ಹೇಗಿದೆ ಸರ್ ಸಿನಿಮಾ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಹಾಂ, ಚೆನ್ನಾಗಿ ಚೆನ್ನಾಗೈತೆ, ನೋಡ್ಬೋದು.
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ ಪಿಕ್ಚರ್, ಹಳ್ಳಿ ಪಿಕ್ಚರು ಚೆನ್ನಾಗಿದೆ.
ಚೆನ್ನಾಗಿದೆ
ಚೆನ್ನಾಗಿದೆ, ಭಾಳ ಸೂಪರ್ ಆಗಿದೆ, ಚೆನ್ನಾಗಿದೆ.
ಸೂಪರ್ ಪಿಕ್ಚರ್, ವಿನಯ್ ದುನಿಯಾದು
ಚೆನ್ನಾಗಿದೆ.
ಸೂಪರ್ ಆಗೈತೆ, ಒಳ್ಳೆ ಆ್ಯಕ್ಟಿಂಗು, ಒಳ್ಳೆ Movie, ಅರ್ಥ ಆಗಿದೆ, ಒಳ್ಳೆ Movie, ಒಳ್ಳೆ ಹಳ್ಳಿ ನಾಟಿ ಸ್ಟೈಲು, ಸಂವಿಧಾನ ಬಗ್ಗೆ ಸೂಪರ್ ಆಗಿದೆ, ಒಳ್ಳೆ ವಂಡರ್ಫುಲ್.
ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್. ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳಿದ್ದಾರೆ ಸರ್.
ದುನಿಯಾ acting super acting,
super ಗುರು, ಹಳ ಸ್ಟೋರಿ ಸೂಪರ್ ಆಗದ. ಹಾಂ, ಅವರು ಕೇಡಿ ಪಾತ್ರ ಮಾಡೋರ.
ನಮ್ಮ ಬಾಸು ನಮ್ಮ ಅವರ ಮಗಳ ಒಂದು ಸೂಪರ್ ಪಿಕ್ಚರ್ಲೆ ಅವಳು ಇನ್ಸ್ಪೆಕ್ಟರ್ ಮಾಡೋಲ್ಲ, ಅದೊಂದು ಒಂದು ಸ್ವಲ್ಪ ನಿಮ್ಕ ನಮ್ಗದ. ನಮ್ಮ ಬಾಸು ಪಕ್ಕ ಇನ್ನು super acting
Super acting super
super ಆಟ ಏನು ಮಾತ್ರ ಈ ಕೆಂಬಗೆ ಇಲ್ಲ ಆ ಥರ. ಹಾಂ,
ಬದಲಾಗಿ ಬದಲಾಯಿಸ್ತೀರ.
ಕುಟುಂಬ ಸಮೇತ ಕುತ್ಕೊಂಡು ನೋಡ್ಬೋದು. ನಮ್ಮ ಜನಗಳನ್ನ ಎಷ್ಟು ಕೀಳಾಗಿ ನೋಡ್ತಾರೆ, ಅವ್ರುಗಳನ್ನೆಲ್ಲ ಸಮಾನತೆ ನಿಂತ್ಕೊಳ್ಳಿ ಅಂತ ಎತ್ತಿ ತೋರಿಸಿದ್ದಾರೆ. ಒಳ್ಳೆ ತುಂಬ ಚೆನ್ನಾಗಿದೆ Movie, ಬಂದು ಕುಟುಂಬ ಸಮೇತ ನೋಡಿ.
Movie ಮಾತ್ರ ಚೆನ್ನಾಗೈತೆ.
ನಮ್ಮ ಬಾಸ್ಕರ್, ನಮ್ಮ ವಿಜಯ್ ಭಾಸ್ಕರ್
ಚೆನ್ನಾಗದ. ಸೂಪರ್ ಸಿನಿಮಾ, ಹಂಡ್ರೆಡ್ ಡೇಸ್ ಪಕ್ಕ. ವಿಜಯ್ ಅಣ್ಣ Kannada ಇಂಡಸ್ಟ್ರಿಯಲ್ಲಿ ಗೆದ್ದಾಯ್ತು. ಜೈ ಭೀಮ್.
ಸೂಪರ್ ಆಗಿದೆ ಸರ್. ಫ್ಯಾಮಿಲಿ ಕೂತ್ಕೊಳ್ಳೋ ಫ್ಯಾಮಿಲಿ ಕೂತ್ಕೊಂಡು ನೋಡೋ ಅಂಥ Movie ಸಖತ್ತಾಗೈತೆ ಸರ್. ಸಖತ್ತಾಗಿ ಆ್ಯಕ್ಟಿಂಗು ಚೆನ್ನಾಗಿ ಮಾಡಿದ್ದಾರೆ. ಫ್ಯಾಮಿಲಿ ಎಲ್ಲ ಆರಾಮಾಗಿ ಕೂತ್ಕೊಂಡು ನೋಡ್ಬೋದು. ಈ ಈ ಫಿಲಮ್ಲಿ ಬಡವ್ರನ್ನ ಸಂವಿಧಾನ ಮೂಲಕ ಕುಗ್ಗೋಗಿರೋರನ್ನ ಎದ್ದಿ ನಡಿಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ಸರ್. Thank you sir. Sir ನೋಡಿ ಸರ್, ದಯವಿಟ್ಟು Movie ಚೆನ್ನಾಗೈತೆ, ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದು, ಎಲ್ಲರೂ ಬಂದು ನೋಡಿ ಸರ್.
ನಮ್ಮ ಅಣ್ಣನ ಸಿನಿಮಾ ತುಂಬ ಸೂಪರಾಗಿದೆ. ಎಲ್ಲ ಬಂದು ಫ್ಯಾಮಿಲಿ ಪೂರ್ತಿ ಬಂದು ನೋಡಬೇಕು ಸಿನಿಮಾನ. ಶುಭವಾಗಲಿ. ಜೈ LandLord,
ಜೈ. ಸಮಾನತೆ ಹೋಗಿರಿ ಅನ್ನೋದನ್ನ ಎತ್ತಿಡ್ದಿದ್ದಾರೆ. ಕುಟುಂಬ ಸಮೇತ ತಪ್ಪದೆ ಬಂದು LandLord ಸಿನಿಮಾನ ಪ್ರತಿಯೊಬ್ಬರು ಪೈರಸಿ ಮಾಡ್ತಾನೆ ಚಿತ್ರಮಂದಿರದಲ್ಲೇ ಬಂದು ನೋಡಬೇಕಂತ ಕೇಳಿಕೊಳ್ತಾನೆ. ಸಮಾನತೆ ಏನು ಅಂತ ನೋಡಬೇಕಂದ್ರೆ LandLord ಸಿನಿಮಾವನ್ನು ಬಂದು ತಪ್ಪದೇ ನೋಡಿ. ಕರ್ನಾಟಕ ಜನತೆಗಳು ಈ ಸಿನಿಮಾವನ್ನು ಗೆಲ್ಲಿಸಿ. ತುಂಬ ಚೆನ್ನಾಗಿದೆ, ಅದ್ಭುತವಾಗಿ ಮೂಡಿ ಬಂದಿದೆ. ಕುಟುಂಬ ಸಮೇತ ಕೂತು ನೋಡುವಂಥದ್ದು, ಕಣ್ಣಲ್ಲಿ ನೀರು ಉಕ್ಕಿ ಬರುವಂಥದ್ದು, ಸಿಚುವೇಶನ್ಗಳು, ಸೀನ್ಗಳು ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ತಪ್ಪದೆ ಈ ಸಿನಿಮಾವನ್ನು ಸಿನಿಮಾ ಚಿತ್ರಮಂದಿರದಲ್ಲೇ ನೋಡಿ.
ಗುಂಡ್ಲುಪೇಟೆ ಸೂರ್ಯ ಥಿಯೇಟ್ರು.
ದುನಿಯಾ ವಿಜಯ್ ಸರ್ ಹೆಂಗೆ ಇದ್ರು ಕ್ಲಾಸು ಮಾಸು ಎರಡು ಸೇರಿಸಿ ಮಾಡಿದ್ದಾರೆ. ಶುಭವಾಗಲಿ ಅಂತ ಕೇಳ್ಕೊತೀನಿ. ಸೂಪರ್ ಫಿಲಮು, ಹಂಡ್ರೆಡ್ ಡೇಸ್ ಓಡಲಿ.
ಕುಟುಂಬ ಸಮೇತ ಥಿಯೇಟ್ರಿಗೆ ಬಂದು ಸಿನಿಮಾವನ್ನು ನೋಡಬೇಕು. ಶುಭ ಹಾರೈಸಿ. ಈ ಸಿನಿಮಾ ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಪೂರ್ತಿ ಬಂದು ನೋಡಬೇಕು.